ಚಳ್ಳಕೆರೆ ತಾಲೂಕಿನ ದುಮ್ಮಿ ಗೊಲ್ಲರಹಟ್ಟಿಯ ಕಾಡುಗೊಲ್ಲರ ಆರಾಧ್ಯ ದೈವ ಜುಂಜಪ್ಪ ಸ್ವಾಮಿ ಜಾತ್ರೆ ಡಿಸೆಂಬರ್ ಹದಿನೇಳರಂದು ನಡೆಯಲಿದೆ. ಜಾತ್ರೆಯ ಅಂಗವಾಗಿ ಡಿಸೆಂಬರ್ ಹದಿನಾರರಿಂದ ಹದಿನೆಂಟರವರೆಗೆ ಮೂರು ದಿನ ವಿವಿಧ ಧಾರ್ಮಿಕ ಕಾರ್ಯಗಳು ನಡೆಯಲಿದ್ದು, ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಜನ ಭಾಗವಹಿಸಲಿದ್ದಾರೆ. ಜಾತ್ರೆಯಲ್ಲಿ ಬುಡಕಟ್ಟು ಸಂಸ್ಕೃತಿಯ ಕಲೆಗಳು ಅನಾವರಣಗೊಳ್ಳಲಿವೆ. ಪಲ್ಲಕ್ಕಿ ಉತ್ಸವ, ಕದಳಿ ಪೂಜೆ, ಎಲೆ ಪೂಜೆ, ಉಗ್ಗದ ಗಡಿಗೆ, ಹಾಲುಕಂಬಿ, ಹರಗಿನ ಮುದ್ರೆ, ಕಂಚಿನ ಕೊಡಗಳಿಗೆ ವಿಶೇಷ ಪೂಜೆಗಳು ನಡೆಯಲಿವೆ. ಮಹಿಳೆಯರ ವೀರಗಾಸೆ, ಕೀಲುಕುದುರೆ, ಪೂಜಾ ಕುಣಿತ, ಕರಡಿ ಮಜಲು, ನಂದಿ ಧ್ವಜ ಕುಣಿತ, ಸೋಬಾನೆ ಪದ, ಮಂಡ್ಯದ ಪೂಜಾ ಕುಣಿತ, ಜನಪದ ಹಾಡು, ಲಂಬಾಣಿ ನೃತ್ಯ ಮತ್ತಿತರ ಕಲಾ ಪ್ರಕಾರಗಳು ಜಾತ್ರೆಯಲ್ಲಿ ಮೇಳೈಸಲಿವೆ.
ಚಳ್ಳಕೆರೆ ತಾಲೂಕು ದುಮ್ಮಿಗೊಲ್ಲರಹಟ್ಟಿ ಜುಂಜಪ್ಪ ಸ್ವಾಮಿಯ ಮಹಾಜಾತ್ರೆ ಡಿಸೆಂಬರ್ ಇದೇ ಹದಿನಾರರಿಂದ ಹದಿನೆಂಟರವರೆಗೆ ಮೂರು ದಿನಗಳ ಕಾಲ ಜಾತ್ರೆ ವೈಭವೀಕರಿಸ್ತದೆ. ಅಂದರೆ ಈ ಜಾತ್ರೆ ಒಂದು ಭಾಳ ವಿಶೇಷತೆ ಏನಂದರೆ, ಜುಂಜಪ್ಪ ಸ್ವಾಮಿ ಅಂದರೆ ಹಾವು ಕಡಿದಿರ್ತಕ್ಕಂಥವ್ರು, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರೀಸೃಪಗಳಿರ್ಬೋದು, ಹುಳ ಹುಪ್ಪಟೆಗಳಿರ್ಬೋದು, ಆ ಅಂಥ ಸಂದರ್ಭಗಳಲ್ಲಿ ಏನು ಅಂದರೆ ಜುಂಜಪ್ಪ ಸ್ವಾಮಿಗೆ ಹರಕೆಯನ್ನು ಹೊತ್ತರೆ ಭಾಳಷ್ಟು ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಹ ಈ ಒಂದು ಜುಂಜಪ್ಪ ಸ್ವಾಮಿಯನ್ನು ನಂಬ್ಕೊಂಡು ಬರ್ತಾ ಇದ್ದಾರೆ. ಅದೇ ಒಂದು ವಾಡಿಕೆಯಂತೆ ಇವತ್ತು ಸುಗ್ಗಿ ಕಾಲದಲ್ಲಿರ್ಬೋದು, ರೈತ ಕೊಯ್ಲನ್ನು ಕೊಯ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಆ ಜುಂಜಪ್ಪನನ್ನು ನೆನೆದ್ರೆ ಅವರ ಕಡೆ ಕೈ ಮುಗಿದ್ರೆ ಎಷ್ಟೋ ಒಂದು ಇವೆಲ್ಲ ಒಂದು ಕಷ್ಟ ಇವುಗಳು ನಿವಾರಣೆ ಆಗ್ತವೆ ಅಂತ ಒಂದು ನಂಬಿಕೆಯಿಂದ ಬರ್ತಕ್ಕಂಥ ಒಂದು ಇದು ಜಾತ್ರೆ ಭಾಳ ವಿಶಿಷ್ಟವಾಗಿ ಭಾಳ ವೈಭವೀಕರಿಸ್ತಕ್ಕಂಥ ಒಂದು ಜಾತ್ರೆ ಇವತ್ತು ದುಮ್ಮಿಗೊಲ್ಲರಹಟ್ಟಿಯಲ್ಲಿ ಮಂಗಳವಾರ ಹದಿನೆಂಟನೇ ತಾರೀಕು ಭಾಳ ವಿಜೃಂಭಣೆಯಿಂದ ನಡೀತಿದೆ. ಆ ಒಂದು ಜಾತ್ರಾ ಮಹೋತ್ಸವಕ್ಕೆ ಇವತ್ತು ಪಾನಕ ಬಂಡಿ ಮೆರವಣಿಗೆ ಅಂದರೆ ಎತ್ತುಗಳ ಮುಖಾಂತರ ಸಾಕಷ್ಟು ಬಂಡಿಗಳನ್ನು, ಟ್ಯಾಕ್ಟ್ರಿ ಇರ್ಬೋದು, ಎತ್ತಿನ ಬಂಡಿ ಇರ್ಬೋದು, ಆಮೇಲೆ ಬೇರೆ ಬೇರೆ ಎಲ್ಲ ಒಂದು ಹಳ್ಳಿಗಳಿಂದ ಸುಮಾರು ಎತ್ತಿನ ಬಂಡಿಗಳನ್ನು ಹೂಡ್ಕೊಂಡು ಬಂದ್ಬಿಟ್ಟು ಪಾನಕ ಬಂಡಿಯನ್ನು ಸಹ ಅಲ್ಲಿ ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತದೆ. ಆದ್ದರಿಂದ ನಮ್ಮ ಜಿಲ್ಲೆಯಲ್ಲೇ ಇದು ಎರಡನೇ ಒಂದು ದೊಡ್ಡ ಜಾತ್ರೆಯಾಗಿ ಹೊರ ಹೊಮ್ತಾ ಇದೆ. ಆ ಒಂದು ಜಾತ್ರೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತ ಮಹಾಶಯರು ಆಗಮಿಸಿ ಸ್ವಾಮಿಯ ಕೃಪಾಶೀರ್ವಾದವನ್ನು ಪಡೆಯಬೇಕಂತೇಳಿ ಭಕ್ತ ಮಹಾಶಯರಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತಿದ್ದೇವೆ. ನಾವು ಚಿತ್ತಪ್ಪ ಯಾದವ್ ಅಂತೇಳಿ ದುಮ್ಮಿಗೊಲ್ಲರಹಟ್ಟಿ ಗ್ರಾಮಸ್ಥರು, ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಪತ್ರಕರ್ತರು.